ಬಿಟ್ಕಾಯಿನ್ ಮಾದರಿಯಲ್ಲಿ ಕೋಟಿ ಕೋಟಿ ವಂಚನೆಯಾಗಿದೆ. ಇನ್ನು ಚಿತ್ರದುರ್ಗದಲ್ಲಿ ಮನಿ ಡಬ್ಲಿಂಗ್ ಆಸೆ ತೋರಿಸಿ ಭಾರಿ ವಂಚನೆಯನ್ನ ಮಾಡಲಾಗಿದೆ. ಬರೋಬ್ಬರಿ ನಾಲ್ಕು ಕೋಟಿ ಎಪ್ಪತ್ತೊಂಬತ್ತು ಲಕ್ಷವನ್ನ ವಂಚಿಸಿ ವಿದೇಶಕ್ಕೆ ಹಾರಿದ್ದಾರೆ ವಂಚಕರು. ಆಂಧ್ರದ ಕರ್ನೂಲು ಮೂಲದ ಇನ್ನು ಕೋಡೆ ರಮಣಯ್ಯ ಎಂಬಾತನಿಂದ ವಂಚನೆಯಾಗಿದೆ. ನೂರ ಆರು ಜನ ರೈಲ್ವೆ ನೌಕರರು ಹಣದ ಆಸೆಗೆ ಬಲಿಯಾಗಿ ಕಂಗಾಲಾಗಿದ್ದಾರೆ. ಇದೀಗ ಚಿಕ್ಕಜಾಜೂರು ಗ್ರಾಮದ ರೈಲ್ವೆ ಜಂಕ್ಷನ್ನಲ್ಲಿ ಕೆಲಸವನ್ನ ಮಾಡ್ತಿರ್ತಾರೆ ನೌಕರರು. ಹೊಳಲ್ಕೆರೆ ತಾಲೂಕಿನ ಚಿಕ್ಕಜಾಜೂರು ಗ್ರಾಮದ ರೈಲ್ವೆ ಜಂಕ್ಷನ್ ಅಲ್ಲಿ ಒಂದು ಘಟನೆ ಆಗಿರುವಂತದ್ದು. ಈ ಒಂದು ನೌಕರರಿಗೆ ಈ ರೀತಿಯಾಗಿ ಆಗಿರುವಂತದ್ದು, ಜೊತೆಗೆ ಕಂಗಾಲಾಗಿರುವಂತದ್ದು. Crowd Club International Private Limited ಹೆಸರಲ್ಲಿ ಭಾರೀ ಮೋಸವಾಗಿದೆ. ಅರವತ್ತು ದಿನಗಳಲ್ಲಿ ಹಣವನ್ನ ಡಬಲ್ ಮಾಡೋದಾಗಿ ನಂಬಿಸಿ ಲಕ್ಷ ಲಕ್ಷ ಪಡೆದುಕೊಂಡು ವಂಚನೆಯನ್ನ ಮಾಡಿದ್ದಾರೆ. ಕರ್ನಾಟಕ, ರಾಜಸ್ಥಾನ ಸೇರಿದಂತೆ ಹಲವು ರಾಜ್ಯಗಳಲ್ಲಿ ವಂಚನೆ ಮಾಡಿರುವಂತಹ ಆರೋಪ ಕೂಡ ಇದೆ. ನೂರ ಆರು ಮಂದಿ ರೈಲ್ವೆ ನೌಕರರು ಹಣವನ್ನ ವಾಪಸ್ ಪಡೆಯಲಾಗದೆ ಕಂಗಾಲಾಗಿದ್ದಾರೆ. ರೈಲ್ವೆ ಹೊರಗುತ್ತಿಗೆ ನೌಕರ ರಮೇಶಪ್ಪ ಎಂಬಾತನಿಂದ ಈಗಾಗಲೇ ದೂರು ಕೂಡ ದಾಖಲಾಗಿದೆ. ವಂಚಕ ಕೋಡೆ ರಮಣಯ್ಯ ಎಂಬಾತನ ವಿರುದ್ಧವಾಗಿ ದೂರು ಕೂಡ ದಾಖಲಾಗಿದೆ. ವಂಚಕನ ವಿರುದ್ಧವಾಗಿ ಕಳೆದ ಡಿಸೆಂಬರ್ ಹದಿನೈದರಂದು ಎಫ್ಐಆರ್ ದಾಖಲಾಗಿದೆ. ಚಿಕ್ಕಜಾಜೂರು ಪೊಲೀಸ್ ಠಾಣೆಯಲ್ಲಿ ಈಗಾಗಲೇ ಎಫ್ಐಆರ್ ದಾಖಲಾಗಿದೆ. ಐಪಿಸಿ ಸೆಕ್ಷನ್ ಫೋರ್ ಟ್ವೆಂಟಿ, ನಾನೂರ ಆರು, ನಾನೂರ ಮೂರು ಜೊತೆಗೆ ಬಿಯುಡಿಎಸ್ ಕಾಯ್ದೆಯ ಅಡಿಯಲ್ಲಿ ಕೇಸ್ ದಾಖಲಾಗಿದೆ. ಇನ್ನು ಪ್ರಕರಣ ಚಿತ್ರದುರ್ಗದ ಸೈಬರ್ ಕ್ರೈಂ ಠಾಣೆಗೆ ವರ್ಗಾವಣೆ ಕೂಡ ಆಗತ್ತೆ.
ನಮ್ಮ ಚಿಕ್ಕಜಾಜೂರು ಪೊಲೀಸ್ ಸ್ಟೇಷನ್ಗೆ ಹದಿನೈದನೇ ಡಿಸೆಂಬರ್ ಹೋದ ವರ್ಷ ಒಬ್ಬ ಕಂಪ್ಲೇನೆಂಟ್ ರಮೇಶಪ್ಪ ಅಂತ ನಮಗೆ ಒಂದು ಕಂಪ್ಲೇಂಟ್ ತಂದು ಕೊಡ್ತಾರೆ. ಕಂಪ್ಲೇಂಟು ಸಾರಾಂಶ ಏನಿದೆ ಅಂದರೆ, ರಮೇಶಪ್ಪ ಕಂಪ್ಲೇನೆಂಟ್ ಅವರು ಒಂದು ಕ್ರೌಡ್ ಕ್ಲಬ್ ಅಂತ ಒಂದು ಕಂಪ್ನಿನಲ್ಲಿ ಸುಮಾರು Crowd Club International Private Limited ಆ ಕಂಪ್ನಿದು ಪ್ರೊಪ್ರೈಟರ್ ಕೋಡೆ ರಾಮಯ್ಯ ಅಂತ ಆಂಧ್ರ ಪ್ರದೇಶದವರು, ಕುರ್ನೂಲ್ ಜಿಲ್ಲೆ ಆಂಧ್ರ ಪ್ರದೇಶದವರು. ಅವ್ರ ಕಂಪ್ನಿನಲ್ಲಿ ಸುಮಾರು ಒಂದು ಲಕ್ಷ ನಾಲ್ಕು ಸಾವಿರ ದುಡ್ಡು ಇನ್ವೆಸ್ಟ್ ಮಾಡಿದ್ದಾರೆ. ಆ ಕಂಪ್ನಿದು ಪ್ರಾಮಿಸ್ ಏನಿತ್ತು ಅಂದರೆ, ಅವರು ಎಷ್ಟು ದುಡ್ಡು ಇನ್ವೆಸ್ಟ್ ಮಾಡ್ತಾರೆ ವಿದಿನ್ ಸಿಕ್ಸ್ಟಿ ಡೇಸ್ ಅದರದ್ದು ಡಬಲ್ ಒಂದು ಜ್ಯುವೆಲರಿ ಮತ್ತು ಒಂದು ಕೂಪನ್ ಅಂತ ಕೊಡ್ತೀವಿ ವಿದಿನ್ ಸಿಕ್ಸ್ಟಿ ಡೇಸ್ನಲ್ಲಿ ಅಂತ. ಸೊ ಆ ಪ್ರಾಮಿಸ್ ಮೇಲೆ ಅವರು ಇನ್ವೆಸ್ಟ್ ಮಾಡ್ತಾರೆ. ಒಂದು ಸತಿ ಅವರಿಗೆ ವಿದಿನ್ ಸಿಕ್ಸ್ಟಿ ಡೇಸ್ ಒಂದು ಲಕ್ಷದು ಆಲ್ಮೋಸ್ಟ್ ಎರಡು ಲಕ್ಷ ವಾಪಸ್ ಬರುತ್ತೆ. ಇನ್ನೊಂದು ಸತಿ ಹಾಕುವಾಗ ಈ ರೀತಿ ಅವರಿಗೆ ಒಂದು ಅಗ್ರಿಮೆಂಟ್ ಸೈನ್ ಮಾಡಿಕೊಂಡು ಫಿಫ್ಟಿ ಪರ್ಸೆಂಟ್ ಜ್ಯುವೆಲರಿ ಪರ್ಚೇಸ್ ಮಾಡೋಕ್ಕೆ ದುಡ್ಡು ಕೊಡ್ತೀವಿ, ಫಿಫ್ಟಿ ಪರ್ಸೆಂಟ್ ಒಂದು ಕೂಪನ್ ಕೊಡ್ತೀವಿ ಅಂತ ಅವರಿಗೆ ಅಗ್ರಿಮೆಂಟ್ ಮಾಡಿಕೊಡ್ತಾರೆ.
ಆ, ಸುಮಾರು ದಿವಸ ಹೋದಾದ್ಮೇಲೆ ಅವರು ಫೋನ್ ತೆಗಿಯಲ್ಲ, ವಾಟ್ಸಪ್ ಉತ್ತರ ಕೊಡಲ್ಲ. ಆವಾಗ ಇವರು ನಮಗೆ ಈ ರೀತಿ ಚೀಟಿಂಗ್ ಕಂಪ್ಲೇಂಟ್ ಕೊಡ್ತಾರೆ. ಕಂಪ್ಲೇಂಟು ಫರ್ದರ್ ವಿಚಾರಣೆ ಮಾಡುವಾಗ ಏನು ಗೊತ್ತಾಗುತ್ತೆ ನಮ್ಮ ಪೊಲೀಸ್ ಅವರಿಗೆ ಅಂದರೆ, ಇವರೇ ಒಬ್ಬ ವಿಕ್ಟಿಮ್ ಅಲ್ಲ, ಇದೇ ರೀತಿ ಸುಮಾರು ಹಂಡ್ರೆಡ್ ಆ್ಯಂಡ್ ಸಿಕ್ಸ್ ಜನ ಜನ ಜೊತೆಗೆ ಇದೇ ರೀತಿ ಇದೇ ಕೋಡೆ ರಾಮಯ್ಯ crowd club international private limited ಇದೇ ರೀತಿ ಹೇಳಿಬಿಟ್ಟು ಸುಮಾರು ನಾಲ್ಕು ಕೋಟಿ ಆ, ತೊಂಬತ್ತು ಸಾವಿರ, ಆ, ನಾಲ್ಕು ಕೋಟಿ ತೊಂಬತ್ತು ಲಕ್ಷ ಆ, ದುಡ್ಡು ಚೀಟ್ ಮಾಡಿದ್ದಾರೆ.